ಪುಟಾಣಿ ಅನ್ವಿಕಾ ಮತ್ತು ಶ್ರೀಮತಿ ರಾಜೇಶ್ವರಿ ಆರ್ ಭಟ್ ರವರ ಹುಟ್ಟುಹಬ್ಬವನ್ನು ಮೈಸೂರಿನ ನವಚೇತನ ಬಸವೇಶ್ವರ ಟ್ರಸ್ಟ್ನ ವಿಶೇಷ ಚೇತನ ಮಕ್ಕಳ ಜೊತೆ ಆಚರಣೆ ಮಾಡಲಾಯಿತು. ಮೈಸೂರಿನ ಶ್ರೀರಾಂಪುರದಲ್ಲಿರುವ ನವಚೇತನ ಬಸವೇಶ್ವರ ವಿಶೇಷ ಚೇತನ ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ಕೇಕ್ ತಿನ್ನಿಸಿ ರಾಜೇಶ್ವರಿ ಆರ್ ಭಟ್ ಸಂತಸಪಟ್ಟರು. ನಂತರ ಮಕ್ಕಳಿಗೆ ಶಾಲಾ ಟಿ ಶರ್ಟ್ ಹಾಗೂ ಸಿಬ್ಬಂದಿಗಳಿಗೆ ಆಹಾರ ಸಂಗ್ರಹಿಸುವ ಹಾಟ್ ಬಾಕ್ಸ್ ನೀಡಿ ಖುಷಿಪಟ್ಟರು. ಇದೇ ವೇಳೆ ಶ್ರೀಮತಿ ರಾಜೇಶ್ವರಿ ಆರ್ ಭಟ್ ಅವರಿಗೆ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ನಂತರ ಮಕ್ಕಳಿಗೆ ಊಟ ಬಡಿಸಿ ಮಕ್ಕಳ ಜೊತೆ ಕೆಲಕಾಲ ಕಾಲ ಕಳೆದು ನಿಮ್ಮ ಜೊತೆ ನಾವು ಇರುತ್ತೇವೆಂದು ಸಮಾಜ ಸೇವಕ ಅಡಕನಹಳ್ಳಿ ಶಿವಣ್ಣ ಹಾಗೂ ರಾಜೇಶ್ವರಿ ಆರ್ ಭಟ್ ತಿಳಿಸಿದರು. ಈ ವೇಳೆ ರವೀಂದ್ರ ಎನ್ಆರ್ ಭಟ್, ಯಶೋಧ ಆರ್ ಭಟ್ ಹಾಗೂ ತಾಂಡವಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕ ಅಡಕನಹಳ್ಳಿ ಶಿವಣ್ಣ, ಜ್ಯೋತಿ, ವಾಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವಾಗ ಅವರು ನಮ್ಮ ಶಾಲೆನ ಆಯ್ಕೆ ಮಾಡ್ಕೊಂಡು ಇಲ್ಲಿ ಬಂದು ಬರ್ತಡೇ ಆಚರಿಸ್ಕೊಳ್ತಾ ಇದ್ದಾರೆ.
ಮೇಡಮ್ ಹಿಂಗ್ ಕ್ರಾಸ್ ಆಗಿ ಈ ಕಡೆ ಬಿಡಿ ಮೇಡಮ್. ಈಗ ಆ ಕಡೆ ಹೋಗಿ, ಹಿಂದೆ ಹೋಗಿ, ಹಾ ಹಂಗೆ. ಹಾ ಮೇಡಮ್ ಈ ಕಡೆ ಬಿಡಿ ಮೇಡಮ್. ಚಲೋ ಸರಿ ಈ ಕಡೆ.
ನಾವು ನಿನ್ನೆ ಆ್ಯಕ್ಚುಲಿ ನನ್ನ ಮಗಳದು ಹುಟ್ಟುಹಬ್ಬ ಆಯಿತು. ನಾನು ಇಲ್ಲಿಗೆ 4 ವರ್ಷದಿಂದ ಈ ಸಂಸ್ಥೆಗೆ ಬರ್ತಾ ಇದ್ದೀನಿ. ಇದು ಪಕ್ಕದ ಹಳ್ಳಿಯಾದಂಥ ಸಾಲುಂಡಿ ಗ್ರಾಮ ಅನ್ನೋ ಒಂದು ಊರಲ್ಲಿ ಬಾಡಿಗೆ ಮನೆ ತಗೊಂಡು ಇವರು ಸಂಸ್ಥೆ ನಡೆಸ್ತಾ ಇದ್ರು. ಅಲ್ಲಿ ನಮ್ಮನ್ನ ಮೊದಲನೇದಾಗಿ ನನ್ನ ಹುಟ್ಟುಹಬ್ಬಕ್ಕೆ ಅಲ್ಲಿಗೆ ಆಹ್ವಾನ ಮಾಡಿದ್ರು. ಅಲ್ಲಿ ಹೋದಾಗ ನನಗೆ ಗೊತ್ತಾಯ್ತು ಇವರು ಬಾಡಿಗೆ ಮನೆಯಲ್ಲಿ ನಡೆಸ್ತಾ ಇದ್ದಾರೆ ಅಂತ. ಹಾಗಾಗಿ ಅವರು ಮರಿಗೌಡರು ಈ ಸಂಸ್ಥೆ ನಡೆಸ್ತಕ್ಕಂಥವ್ರು ಬಹಳ ಕಷ್ಟಪಟ್ಟು ಬಹಳ ಶ್ರಮದಿಂದ ವೈಯಕ್ತಿಕವಾಗಿ ಅವರು ತುಂಬಾ ಒಂದು ಮನೆನೇ ಮಾರಿದ್ದಾರೆ ಈ ಸಂಸ್ಥೆಗೋಸ್ಕರ. ಇದೆಲ್ಲನೂ ನೋಡಿ ನನಗೆ ನಾವು ಏನಾದರೂ ನಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತ ಅನಿಸ್ತು. ಆವಾಗ ಅವರು ಒಂದು ತಿಂಗಳು ಬಾಡಿಗೆನ, ಒಂದು ವರ್ಷದ ಬಾಡಿಗೆನ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು 84,000 ರೂಪಾಯಿ ನಾನು 4 ವರ್ಷ ಹಿಂದೆನೇ ಈ ಸಂಸ್ಥೆಗೆ ಒಂದು ವರ್ಷದ್ದು ಕೊಟ್ಟಿದ್ದೆ. ಅದಾದಮೇಲೆ ನಾವು ಪ್ರತಿ ವರ್ಷ ಇಲ್ಲಿ ಹುಟ್ಟುಹಬ್ಬನ ನಮ್ಮ ಸ್ನೇಹಿತರದಿರ್ಬೋದು, ನಮ್ದಿರ್ಬೋದು, ಈ ನವಚೇತನ ಬಸವೇಶ್ವರ ಟ್ರಸ್ಟ್ ಅವ್ರಿಗೆ ಮಕ್ಕಳಿಗೆ, ಇವರು ಬಡವ್ರನ್ನ ಮಕ್ಕಳನ್ನ ಗುರುತಿಸಿ ಯಾರು ರೈತರ ಮಕ್ಕಳಿದ್ದಾರೆ, ಅವರು ಕೂಲಿ ಕಾರ್ಮಿಕರು ಇದ್ದಾರೆ, ಅವರು ನೋಡ್ಕೊಳಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಆಮೇಲೆ ಅವರು ಕೆಲಸ ಕಾರ್ಯಕ್ಕೆ ಹೋಗ್ಬೇಕಾರೆ ನಾವು ರೈತಾಪಿ ಜೀವನ ಮಾಡ್ಬೇಕು ಅಂತಂದ್ರೆ ಕಾಲಿಗೆ ಒಂದು ಮಂಚದಕ್ಕೆ ಅವ್ರ ಕಾಲ್ನ ಹಗ್ಗದಲ್ಲಿ ಕಟ್ಟಾಕ್ಬಿಟ್ಟು ಹೋಗ್ತಾರೆ. ಅದನ್ನ ನೋಡಿ ಹೊಟ್ಟೆ ಹೊಡೆದ್ಬಿಟ್ಟು ನಾನು ಈ ಸಂಸ್ಥೆಯಲ್ಲಿ ಕರ್ಕೊಬಂದು ನಾನು ಸೇವೆ ಮಾಡ್ತಾ ಇದ್ದೀನಿ ಅಂತ ಅವರು ಮರಿಗೌಡರು ಹೇಳಿದಾಗ, ನಾವು ಏನಾದರೂ ನಮ್ಮ ಸ್ನೇಹಿತರ ಕಡೆಯಿಂದ ಕರ್ಕೊಬರೋದಿರ್ಬೋದು, ನಮ್ಮ ಸ್ನೇಹಿತ ಇನ್ನೊಬ್ರು ಸ್ನೇಹಿತರು ರವಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು 5,000 ರೂಪಾಯಿನ ಇಲ್ಲಿಗೆ ಕೊಡೋ ಥರ ಈ ಸಂಸ್ಥೆ ಇರೋ ತನಕ ಕೊಡೋ ಥರ ವ್ಯವಸ್ಥೆ ಮಾಡಿಸಿದ್ದೀವಿ ನಮ್ಮ ಕಡೆಯಿಂದ. ಮತ್ತೆ ನಾವು ಶ್ರೀಗಂಧ ಕ್ಲಬ್ನ ನಾನು ಒಬ್ಬ ಸದಸ್ಯನಾಗಿದ್ದೀನಿ. ನಮ್ಮ ಶ್ರೀಗಂಧ ಕ್ಲಬ್ನಿಂದ ನಾವೆಲ್ಲ ಯಾರದೇ ಹುಟ್ಟುಹಬ್ಬ ಆಗಲಿ ಇಲ್ಲಿಗೆ ತುಂಬ ತಿಂಗಳಿಗೆ 2 ಸಾರಿ 3 ಸಾರಿ ಬರ್ತಿದ್ದೀವಿ. ನಮ್ಮ ಕೈಲಾದ ಸೇವೆನ ನಮ್ಮ ಸಂಸ್ಥೆಯಿಂದ ಆಗಲಿ, ನಮ್ಗೆ ಪರಿಚಯ ಇದ್ದವ್ರಾಗಲಿ ಮಾಡಿಸ್ತೀವಿ. ನಾವು ಅದೇ ರೀತಿ ಇವತ್ತಿನ ದಿನ ಶ್ರೀಮತಿ ರಾಜೇಶ್ವರಿ ಭಟ್ರವರು ಹುಟ್ಟಿದ ಹಬ್ಬ ಇತ್ತು. ಅವರು ಸುಮಾರು ಇಲ್ಲಿಂದ 1,000 ಕಿಲೋಮೀಟರ್ ದೂರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ನನ್ನ ಮಗಳು ಬರ್ತಡೇಗೋಸ್ಕರ ಇಲ್ಲಿಗೆ ಬಂದರು. ಅವಾಗ ನಾವು ಹೇಳಿದ್ವಿ, ಮೇಡಮ್ ಇಲ್ಲಿ ಒಂದು ಸಂಸ್ಥೆ ಇದೆ, ತುಂಬ ಕಷ್ಟದಲ್ಲಿ ನಡೀತಾ ಇದೆ, ಏನಾದರೂ ನೀವು ಸಹಾಯ ಮಾಡಿ ಅಂತ ಕೇಳಿದಾಗ ಅವರು ದೊಡ್ಡ ಮನಸ್ಸಿನಿಂದ ಇವತ್ತು ನಾನು ಈ ಸಂಸ್ಥೆಗೆ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಇರ್ಬೋದು, ಆಮೇಲೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೆ ಅವ್ರು ಸೇವೆ ಮಾಡ್ತಾರಲ್ಲ ಅವ್ರಿಗೆ ಏನಾದರೂ ನಾವು ಕೊಡೋಣ ಅಂತ ಅವರು ಹೇಳ್ಬಿಟ್ಟು ಇವತ್ತು ಅವ್ರಿಗೂ ಒಂದು ಕಾಣಿಕೆ ಥರ ಒಂದು ಗಿಫ್ಟ್ ಥರ ಏನೋ ಕೊಟ್ಟಿದ್ದಾರೆ. ಇವತ್ತಿನ ದಿನ ಶ್ರೀಮತಿ ರಾಜೇಶ್ವರಿ ಭಟ್ ಹುಟ್ಟುಹಬ್ಬ ಇರೋದ್ರಿಂದ ಅವರಿಗೆ ಶ್ರೀ ಚಾಮುಂಡೇಶ್ವರಿ ತಾಯಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಈ ಥರ ಸೇವೆನ ಇನ್ನೂ ಒಂದಷ್ಟು ಹಲವಾರು ಸಂಸ್ಥೆಗಳಿಗೆ ಮಾಡಲಿ, ಅವರು ಇದೇ ಸೇವೆ ಮುಂದುವರಿಸಲಿ ಅಂತ ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು 100 ಕಾಲ ಚೆನ್ನಾಗಿರ್ಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತೆ ಇನ್ನೂ ನಮ್ಮ ಅನೇಕ ಸ್ನೇಹಿತರುಗಳು ಕೂಡ ಇದೇ ಥರ ಜ್ಯೋತಿ ಮೇಡಮ್ ಅಧ್ಯಕ್ಷರಿದ್ದಾರೆ, ಅವರು ಕೂಡ ಎಲ್ರಿಗೂ ವಾಣಿ ಮೇಡಮ್ ಇದ್ದಾರೆ, ಅವರೆಲ್ಲರೂ ಕೂಡ ತುಂಬ ಜನಕ್ಕೆ ಇಲ್ಲಿ ಒಂದು ಸಂಸ್ಥೆ ಇದೆ, ಬನ್ನಿ ಇಲ್ಲೇ ಆಚರಣೆ ಮಾಡ್ಕೊಳ್ಳೋಣ. ಈಗ ಈ ಎಲ್ಲ ಇವತ್ತಿನ ಕಾಲದಲ್ಲಿ ಗೊತ್ತು ನಿಮಗೆ, ಮೋಜು ಮಸ್ತಿ ಮಾಡಿ ದುಂದು ವೆಚ್ಚ ಮಾಡಿ ಬರ್ತ್ಡೇಗಳನ್ನ ಆಚರಣೆ ಮಾಡ್ಕೋತಾರೆ. ಈ ಥರ ಸಂಸ್ಥೆ ನಿಮ್ಮ ವಾಹಿನಿ ಮುಖಾಂತರ ಆ ಥರ ಜನಗಳಿಗೆ ನಾನು ಹೇಳೋದೇ ಇಷ್ಟೇ, ಅಲ್ಲಿ ಇಲ್ಲಿ ದುಂದು ವೆಚ್ಚ ಮಾಡೋ ಬದಲು ಈ ಥರ ಸಂಸ್ಥೆಗಳಿಗೆ ಬಂದು ಸೇವೆ ಮಾಡಿ ಅವ್ರಿಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನನ್ನು ಮಾತನಾಡಿಸಿದ್ದಕ್ಕೆ ನಾನು ನಿಮ್ಗೆಲ್ರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ ಎಲ್ರಿಗೂ. ನನ್ನ ಹುಟ್ಟಿದ ಹಬ್ಬಕ್ಕೆ ಎಲ್ಲ ಶುಭಾಶಯ ಕೋರಿದವರೆಲ್ರಿಗೂ ಈ ಮೂಲಕ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದಕ್ಕೆಲ್ಲ ಮೂಲ ಕಾರಣ ಯಾರು ಅಂದ್ರೆ, ಯಾವುದೇ ಬಿಲ್ಡಿಂಗ್ ಪಿಲ್ಲರ್ಸ್ ಇಲ್ಲದೆ ಮೇಲ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಲೈಫಲ್ಲಿ ಪಿಲ್ಲರ್ಸ್ ಹೇಳಿದ್ರೆ ಶಿವಣ್ಣ ಅವರು ಮೇಯ್ನು. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂದ್ರೆ ಅದಕ್ಕೆ ಶಿವಣ್ಣ ಅವರೇ ಕಾರಣ. ನಮಗೆ ಇಂಥ ಒಂದು ಜಾಗವನ್ನ ಪರಿಚಯ ಮಾಡಿಸಿದ್ದೆ ಅವರು. ಈ ತರ ಮಕ್ಕಳಿದ್ದಾರೆ, ಅವರೊಂದು ಇಚ್ಛೆಯಿಂದ, ಸ್ವ ಇಚ್ಛೆಯಿಂದ ನಡೆಸ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಇದು ಏನೋ ಒಂದು ಸಹಾಯ ಹಸ್ತ ಇಲ್ಲ ಅಂತ ಗೊತ್ತಾಗಿ ನಮ್ಗೆ ತುಂಬಾ ಬೇಜಾರಾಯ್ತು. ಹಾಗಾಗಿ ನಾವು ಯಾರೇ ಆಗ್ಲಿ ಇಲ್ಲಿ ಬರ್ತ್ಡೇ ಮಾಡ್ಕೊಳ್ಳೋರು, ಹುಟ್ಟಿದ ಹಬ್ಬವನ್ನ ಆಚರಿಸ್ಕೊಳ್ಳೋರು ಇಲ್ಲಿ ಬಂದು ಆಚರಿಸ್ಕೊಂಡ್ರೆ ಆ ಮಕ್ಕಳಿಗೂ ಖುಷಿ ಆಗುತ್ತೆ. ಅವರ ಮಕ್ಕಳಲ್ಲಿರೋ ಒಂದು ಪರಿಶುದ್ಧವಾದ ನಗು ಇದೆಯಲ್ಲ, ನಮ್ಮ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ. ಆ ತರ ಒಂದು ಮನ್ಸಿರುವ ಮಕ್ಕಳು. ಈಗ ಎಲ್ಲ ಚೆನ್ನಾಗಿದ್ದವರು ಅಂದ್ರೆ ನಾವು ಯಾವ್ದಾವ್ದೋ ಹೋಗ್ತೀವಿ, ಎಲ್ಲೆಲ್ಲೋ ಹೋಗ್ತೀವಿ, ಪಾರ್ಟಿ ಅಂತ ಮಾಡ್ತೀವಿ, ಏನೋ ಮೋಜು ಮಸ್ತಿ ಅಂತ ಮಾಡ್ತೀವಿ. ಆದ್ರೆ ಇದೆಲ್ಲ ದುಡ್ಡು ನಾವು ನೋಡಿದ್ರೆ ಇಂಥ ನಮ್ಮ ಕರ್ನಾಟಕದಲ್ಲೇ ಆಗ್ಬೋದು, ನಮ್ಮ ದೇಶದಲ್ಲೇ ಆಗ್ಬೋದು, ಎಷ್ಟೋ ಇಂಥ ಆಶ್ರಮಗಳಿದೆ. ನಾವೆಲ್ಲ ಸ್ವಲ್ಪ ಒಗ್ಗಟ್ಟಾಗಿ ಅದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಆಸಕ್ತಿ ತಗೊಂಡು ಈ ತರ ಎಲ್ಲ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದ್ರೆ ಸಂಸ್ಥೆಗೂ ಒಳ್ಳೇದು, ಮಕ್ಕಳಿಗೂ ಒಳ್ಳೇದು. ಆ ಮಕ್ಕಳನ್ನ ಹೆತ್ತ ತಂದೆ ತಾಯಿಗಳಿಗೆ ತುಂಬಾ ನೋವಾಗುತ್ತೆ. ನಾವು ಈಗ ಒಂದು ಕ್ಷಣ ನೋಡುವಾಗ್ಲೇ ನಮ್ಗೆ ಮನ್ಸಿಗೆ ತುಂಬಾ ನೋವಾಗ್ತಿದೆ. ಅಂಥದ್ರಲ್ಲಿ ತಂದೆ ತಾಯಿಗೆ ಜೀವನ ಪರ್ಯಂತ ಆ ಮಕ್ಕಳನ್ನ ನೋಡುವಾಗ ಮನ್ಸಿಗೆ ಎಷ್ಟು ನೋವಾಗಿರ್ಬೋದು ಅಂತ ನಮ್ಗೆ ಅನ್ಸುತ್ತೆ. ಸೊ ಅವ್ರಿಗೆ ಏನ್ ಹೇಳ್ಬೇಕು ಅಂದ್ರೆ ಅವ್ರಿಗೆ ಒಂದ್ ಸಮಾಧಾನ ಸಿಕ್ಕುತ್ತೆ ಇದರಿಂದ. ಓ ಬಂದ್ರು, ಏನೋ ಬಟ್ಟೆ ಕೊಟ್ರು, ಊಟ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಸಮಾಧಾನ ಸಿಗುತ್ತೆ. ಈಗ ಅವ್ರು ಆರಾಮಾಗಿ ದುಡಿಮೆ ಮಾಡ್ತಾ ಇದ್ದಾರೆ. ಸರ್ ಇಲ್ಲಿ ಇಂಟ್ರೆಸ್ಟ್ ತಗೊಂಡು ಈ ಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ತುಂಬಾ ತುಂಬಾ ನಮ್ಮ ಪರವಾಗಿ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ನಾವು ಒಂದು ಮನೇಲಿ ಎರಡು ಮಕ್ಕಳನ್ನ ಸಾಕ್ಲಿಕ್ಕೆ ಕಷ್ಟ, ಅಂಥದ್ರಲ್ಲಿ ಇಷ್ಟು 60 ಮಕ್ಕಳನ್ನ ಅವರು ನೋಡ್ಕೊಳ್ತಾ ಇದ್ದಾರೆ, ಇಂಥ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಅದು ಅವರ ಮನಸ್ಸು, ಅವರ ದೊಡ್ಡ ಗುಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅವರು ಬಂದು ಅವರು ಸ್ವಂತ ಒಂದು ಇಚ್ಛೆಯಿಂದ ಬಂದು ನಾವು ಬರ್ಬೇಕು, ಮಾಡ್ಬೇಕು. ಪ್ರತಿ ವರ್ಷನೂ ಅವ್ರು ಬರ್ತಾ ಇದ್ದಾರೆ. ಪ್ರತಿಯೊಬ್ರು ಬರ್ತ್ಡೇಗೂ ಬಂದು ಅವರು ಇದ್ದ ಕಾರ್ಯಗಳನ್ನ, ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಎಲ್ರಿಗೂ ಪ್ರೋತ್ಸಾಹ ಕೊಡ್ತಿದ್ದಾರೆ. ಇನ್ನೂ ನಾಲ್ಕು ಜನನ ಕರ್ಕೊ ಬರ್ತಾ ಇದ್ದಾರೆ. ಸೊ ಅವರ ಟೀಮಿಗೆ ನನ್ನ ಪರವಾಗಿ, ನಮ್ಮ ಮನೆಯವರೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಶಿವಣ್ಣ ಅವ್ರಿಗೂ ಅಷ್ಟೇ, ನಮ್ಮನ್ನ ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಒಂದು ಅತಿಥಿಯಾಗಿ ಮಾಡಿದ್ದಾರೆ. ಅದು ನಮ್ಗೆ ತುಂಬಾ ಖುಷಿ. ಅವರಿಗೂ ನನ್ನ ಪರವಾಗಿ ಧನ್ಯವಾದಗಳು. ನಮ್ಮ ಮನೆಯವರು ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ, ನಮ್ಗೆ ಅದು ಬೇಕಾಗಿರೋದು ಮೇನ್. ಅವರು ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವ್ರಿಗೂ ಎಲ್ಲರಿಗೂ ನನ್ನ ಪರವಾಗಿ ಧನ್ಯವಾದಗಳು.